ನಿಮಗೆ ಬ್ಯೂಟಿಫುಲ್ ಆಗಿರೋದು ಮನೇನ ಒಂದು ತೋರಿಸ್ಕೊಡ್ತೀನಿ ಸರ್. ಸೊ ನಿಮಗೆ ರೈಟಲ್ಲಿ ಎಂಟ್ರಿ ಆಗಿದ ತಕ್ಷಣನೇ ವಿಂಡೋ ಅವೈಲೇಬಲ್ ಕೂಡ ಇದೆ. ಹೈಲೈಟ್ಗೋಸ್ಕರ ನಾವು ಟಿ ವಿ ಯೂನಿಟ್ ಕೂಡ ನಾವು ಇದು ಮಾಡಿದ್ದೀರಿ ಸರ್. ಸೊ ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ನೋಡಿದ್ರೆ ಟೆಕ್ಸ್ಚರ್ ವಾಲ್ ಫಿನಿಶ್ ಎಲ್ಲ ಮಾಡ್ಕೊಟ್ಟಿದ್ದೀರಿ. ಇವಾಗ ಕಿಚನ್ ನೋಡೋದಾದರೆ ನಿಮಗೆ ಓಪನ್ ಮಾಡ್ಯುಲರ್ ಕಿಚನ್ ಮಾಡ್ಕೊಟ್ಟಿದ್ದೀರಿ. ಸೊ ಇಲ್ಲಿ ನೋಡಿದ್ರೆ ಅಂದರೆ ಕೌಂಟರ್ ಟಾಪು ಮತ್ತು ಎಸ್ ಎಸ್ ಮೆಟೀರಿಯಲ್ಸ್ನ ಯೂಸ್ ಮಾಡಿ ಸ್ಟೋರೇಜ್ ಸ್ಪೇಸ್ಗೋಸ್ಕರ ಅವ್ರಿಗೆ ಒಂದು ಕಬೋರ್ಡ್ ಕೂಡ ನಾವು ಮಾಡ್ಕೊಟ್ಟಿದ್ದೀರಿ ಸರ್. ನಿಮಗೆ ಸಿಂಗಲ್ ರೂಮು, ಕಾಮನ್ ಟಾಯ್ಲೆಟ್ ಇದೆ, ಓಪನ್ ಟೈಪ್ ಕಿಚನ್ ಇದೆ, ಬಾರ್ ಸೆಟಪ್ ಕೂಡ ನಾವು ಮಾಡ್ಕೊಟ್ಟಿದ್ದೀರಿ. ನನ್ನ ಹೆಸರು ಮಮತಾ, ನಾನು ಬಿಸ್ನೆಸ್ ಬೆಂಚ್ ಕನ್ಸ್ಟ್ರಕ್ಷನ್ ಕಂಪನಿಯಲ್ಲಿ ಕಸ್ಟಮರ್ ಸಪೋರ್ಟಾಗಿ ವರ್ಕ್ ಮಾಡ್ತಾ ಇದ್ದೀನಿ ಸರ್. ನಮ್ಮದು ಹೆಡ್ ಆಫೀಸ್ ಬಂದುಬಿಟ್ಟು ತಮಿಳ್ನಾಡು ಕರೂರ್ ಲೊಕೇಶನಲ್ಲಿ ಲೊಕೇಟ್ ಆಗಿದೆ. ಬ್ರಾಂಚ್ ಆಫೀಸ್ ಬಂದುಬಿಟ್ಟು ಬ್ಯಾಂಗ್ಳೂರ್ ಮಾರತಹಳ್ಳಿಯಲ್ಲಿ ಲೊಕೇಟ್ ಆಗಿದೆ ಸರ್. ಸೊ ನಾವು ಏಯ್ಟ್ ಇಯರ್ಸಿಂದ ಈ ಸರ್ವಿಸ್ ಮಾಡಿಕೊಡ್ತಾ ಇದ್ದೀರಿ. ಸೊ ಹಂಡ್ರೆಡ್ ಪ್ಲಸ್ ಪ್ರಾಜೆಕ್ಟ್ಸ್ ಮೇಲೆ ನಾವು ಸಕ್ಸಸ್ಫುಲ್ಲಾಗಿ ರನ್ ಮಾಡಿದ್ದೀರಿ ಸರ್. ಸೊ ಇಲ್ಲಿ ಬ್ಯಾಂಗ್ಳೂರಲ್ಲಿ ಬನಶಂಕರಿಯಲ್ಲಿ ಬಂದುಬಿಟ್ಟು ಒಂದು ಪ್ರಾಜೆಕ್ಟ್ ನಮ್ಮದು ನಡೀತಿದೆ. ಆ ಪ್ರಾಜೆಕ್ಟ್ನ ನಿಮಗೆ ನಾವು ತೋರಿಸ್ಕೊಡ್ತೀರಿ. ಸೊ ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ನಾವು ಆಫೀಸಲ್ಲಿ ಹೇಳಿದ್ನಲ್ಲ ಸರ್, ಬನಶಂಕರಿಯಲ್ಲಿ ಬಂದುಬಿಟ್ಟು ನಮ್ಮದು ಜಿ ಪ್ಲಸ್ ಫೋರ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀರಾ ಅಂತ. ಸೊ ನಾವು ಅಲ್ಲಿಗೆ ವಿಸಿಟ್ ಮಾಡಿದ್ದೀರಿ ಇವಾಗ. ಸೊ ಅದರಲ್ಲಿ ನೀವು ನೋಡಿದ್ದೀರಿ ಅಂದರೆ ನಿಮಗೆ ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗ್ ಜೊತೆಗೆ one play one B H K ನಿಮಗೆ ಮನೆ ಮಾಡಿಕೊಟ್ಟಿದ್ದೀರಿ. ಸೊ ಫಸ್ಟ್ ಫ್ಲೋರಲ್ಲಿ ಬಂದುಬಿಟ್ಟು ಆಫೀಸ್ ಸ್ಪೇಸ್ ಅಂತ ಮಾಡಿದ್ದೀರಿ ಸರ್. ಸೊ ಅದು ನಿಮಗೆ ನೋಡಿದರೆ ಅಂದರೆ ರೆಂಟ್ ಪರ್ಪಸ್ಗಾದರೂ ಇಲ್ಲಾಂದರೆ ಓನ್ ಪರ್ಪಸ್ಗಾದರೂ ನೀವು ಆಫೀಸ್ಗೆ ಯೂಸ್ ಮಾಡ್ಕೊಬೋದು. ಸೊ ಸೆಕೆಂಡ್ ಫ್ಲೋರಲ್ಲಿ ಬಂದುಬಿಟ್ಟು ನಮ್ಮ ಓನರ್ಸ್ ಇದ್ದಾರೆ, ಟೂ ಬಿ ಎಚ್ ಕೆ ಅದನ್ನು ಮಾಡ್ಕೊಟ್ಟಿದ್ದೀರಿ. ಸೊ ನಾವು ಸೆಕೆಂಡ್ ಫ್ಲೋರ್ ಬಂದಿದ ತಕ್ಷಣನೇ ಸರ್, ಮೆಟ್ಲಿಂದ ಎಂಟ್ರಿ ಆಗಿದ ತಕ್ಷಣನೇ ನಿಮಗೆ ರೈಟ್ ಸೈಡಲ್ಲಿ ಬಂದುಬಿಟ್ಟು ಲಿಫ್ಟ್ ಆಪ್ಷನ್ ಕೂಡ ಇದೆ. ಸೊ ಬಂದು ನೋಡಿದ್ದೀರಿ ಅಂದರೆ ನಾವು ಇವಾಗ ಸೆಕೆಂಡ್ ಫ್ಲೋರಲ್ಲಿ ಬಂದುಬಿಟ್ಟು ಮನೆ ಒಳಗಡೆ ನಿಮಗೆ ಬ್ಯೂಟಿಫುಲ್ ಆಗಿರೋದು ಮನೇನ ಒಂದು ತೋರಿಸ್ಕೊಡ್ತೀನಿ ಸರ್. ಸೊ ನಿಮಗೆ ರೈಟಲ್ಲಿ ಎಂಟ್ರಿ ಆಗಿದ ತಕ್ಷಣನೇ ವಿಂಡೋ ಅವೈಲೇಬಲ್ ಕೂಡ ಇದೆ. ಸೊ ನೀವು ಹಂಗೆ ಬಂದಿದ್ದೀರ ಅಂದರೆ ನಿಮಗೆ ಒಂದು ಯೂನಿಕ್ ಹೈಲೈಟ್ಗೋಸ್ಕರ ನಾವು ಟಿ ವಿ ಯೂನಿಟ್ ಕೂಡ ನಾವು ಇದು ಮಾಡಿದ್ದೀರಿ ಸರ್. ಸೊ ಅದು ನೋಡಿದರೆ ಅಂದರೆ ನಿಮಗೆ ಎಸ್ ಎಸ್ ಸ್ಟ್ರಿಪ್ಸು ಮತ್ತು ಮಿರರ್ ಇದರಲ್ಲಿ ನಾವು ಹೈಲೈಟ್ ಲುಕ್ ಕೊಟ್ಟಿದ್ದೀರಿ. ಸೊ ಹಂಗೆ ರೈಟ್ ಸೈಡಲ್ಲಿ ನೋಡಿದ್ರೆ ಅಂದರೆ ವಾಲ್ ಖಾಲಿ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ಪಿ ವಿ ಸಿ ಸ್ಟ್ರಿಪ್ಸಲ್ಲಿ ನಾವು ಡಿಸೈನ್ ಕೂಡ ಮಾಡಿಕೊಟ್ಟಿದ್ದೀರಿ ಸರ್. ಸರ್ ನೀವು ನೋಡಿದ್ದೀರ ಅಂದರೆ ಟಿ ವಿ ಯೂನಿಟ್ ಆಗಿದ ತಕ್ಷಣನೇ ನಿಮಗೆ ವಾಶ್ರೂಮ್ ಇದೆ. ಸೊ ಕೆಳಗಡೆ ನೋಡಿದ್ರೆ ನಿಮ್ಗೆ ಆಂಟಿ ಸ್ಕಿಡ್ ಟೈಲ್ಸು ಮತ್ತು ಜಾಕ್ವಾರ್ಡ್ ಫಿಟ್ಟಿಂಗ್ಸ್ ಎಲ್ಲ ಮಾಡಿಕೊಟ್ಟಿದ್ದೀರಿ. ಟೂ ಬೈ ಫೋರ್ ವೆಟ್ರಿಫೈಡ್ ಟೈಲ್ಸ್ನ ಹಾಕಿ ಒಂದು ಯೂನಿಕ್ ಲುಕ್ ಆಗಿ ನಾವು ಮಾಡಿಕೊಟ್ಟಿದ್ದೀರಿ ಸರ್. ಸೊ ಆ ವಾಶ್ರೂಮ್ ಪಕ್ಕದಲ್ಲಿ ನಿಮಗೆ ಹೈಲೈಟಾಗಿ ನೋಡಬೇಕಂದ್ರೆ ಒಂದು ವಾಲ್ ಕ್ಲಾಕ್ ಥರ ಅವ್ರಿಗೆ ಡಿಸೈನ್ ಮಾಡಿಕೊಟ್ಟಿದ್ದೀರಿ ಸರ್. ಡೈನಿಂಗ್ ಹಾಲ್ ಹತ್ರ ಬಂದುಬಿಟ್ಟು ನಿಮಗೆ ವಾಲ್ ಬಂದರೆ ಲುಕ್ ಬರಲ್ಲ ಅನ್ನೋದ್ರಗೋಸ್ಕರ ಎಮ್ ಎಸ್ ಗ್ಲಾಸ್ ಮೆಟೀರಿಯಲ್ನ ನಾವು ಬಂದುಬಿಟ್ಟು ಯೂನಿಕ್ ಲುಕ್ಗೋಸ್ಕರ ನಾವು ಮಾಡಿಕೊಟ್ಟಿದ್ದೀರಿ ಸರ್. ಸೊ ಮಿಡಲ್ ಆಫ್ ಹೋಮಲ್ಲೇ ಅವ್ರ ಮನೆ ಸೆಂಟ್ರಲ್ಲೇ ನೋಡಬೇಕಂದ್ರೆ ಪೂಜಾ ರೂಮ್ ಅನ್ನೋದನ್ನ ಟೀಕ್ ವುಡ್ಡಲ್ಲಿ ನಾವು ಮಾಡಿಕೊಟ್ಟಿದ್ದೀರಿ ಸರ್. ಸರ್ ನೀವು ಪೂಜಾ ರೂಮ್ ಅನ್ನೋದು ನೋಡಿದ್ದೀರಿ ಅಂದರೆ ನಿಮಗೆ ಫೋರ್ ಬೈ ಸಿಕ್ಸಲ್ಲಿ ವೆಟ್ರಿಫೈಡ್ ಟೈಲ್ಸು ಮತ್ತು ಗ್ರೈನೈಟ್ ಹಾಕಿ ನಾವು ಪೂಜಾ ರೂಮ್ನ ರೆಡಿ ಮಾಡಿಕೊಟ್ಟಿದ್ದೀರಿ. ಸೊ ಪೂಜೆ ಸಾಮಾನಿಗೆ ಬೇಕಾಗಿರೋ ಸ್ಟೋರೇಜ್ಗೋಸ್ಕರ ಕೂಡ ಸ್ಟೋರೇಜ್ ಸ್ಪೇಸ್ ಅಂತ ಕೂಡ ನಾವು ಮಾಡಿಕೊಟ್ಟಿದ್ದೀರಿ ಸರ್. ಸೊ ಹಂಗೆ ಬಂದಿದ್ದೀರಿ ಅಂದರೆ ನಿಮಗೆ ಓಪನ್ ಕಿಚನ್ ಕೂಡ ನಮ್ಮ ಸೈಡಿಂದ ನಾವು ಮಾಡಿಕೊಟ್ಟಿದ್ದೀರಿ. ಸೊ ಓಪನ್ ಕಿಚನ್ ಕೂಡ ನಿಮಗೆ ಹೈಲೈಟ್ ಲುಕ್ಗೋಸ್ಕರ ವಾಲ್ ಪೇಪರಲ್ಲಿ ಎಲ್ಲ ಡಿಸೈನ್ಸ್ ಮಾಡಿಕೊಟ್ಟಿದ್ದೀರಿ ಸರ್. ನಿಮಗೆ ಕಿಚನ್ಗೆ ಆಪೋಸಿಟಲ್ಲಿ ನೋಡಿದ್ದೀರಿ ಅಂದರೆ ಸ್ಟೋರೇಜ್ ಸ್ಪೇಸ್ಗೋಸ್ಕರ ನಾವು ಗ್ಲಾಸ್ ಈ ಮೆಟೀರಿಯಲ್ ಬಂದುಬಿಟ್ಟು ನಾವು ಸ್ಟೋರೇಜ್ ಸ್ಪೇಸ್ ಅಂತ ಮಾಡಿಕೊಟ್ಟಿದ್ದೀವಿ ಸರ್ ಬಾಕ್ಸಸ್. ಸೊ ಹಂಗೆ ಬಂದು ನೋಡಿದೆ ಅಂದರೆ ಮಾಸ್ಟರ್ ಬೆಡ್ರೂಮ್ ಒಂದಿದೆ. ಸೊ ಮಾಸ್ಟರ್ ಬೆಡ್ರೂಮಲ್ಲಿ ನೋಡಿದರೆ ಅಂದರೆ ನಿಮಗೆ ಟ್ರೆಡಿಷ್ನಲ್ ಲುಕ್ಗೋಸ್ಕರ ವಾಲ್ ಪೇಪರು ಮತ್ತು ಪೀಕಾಕ್ ಡಿಸೈನಲ್ಲಿ ಬಂದುಬಿಟ್ಟು ಅವ್ರಿಗೆ ಮಾಡಿಕೊಟ್ಟಿದ್ದೀರಿ. ಸೊ ಕ್ಲೈಂಟ್ ರಿಕ್ವೈರ್ಮೆಂಟ್ಗೋಸ್ಕರ ನಾವು ಸ್ಲೈಡಿಂಗ್ ಕಬೋರ್ಡ್ ಕೂಡ ಅವ್ರ ಸೈಡಿಂದ ಮಾಡಿಕೊಟ್ಟಿದ್ದೀರಿ ಸರ್. ಕೆಳಗಡೆ ನೋಡೋದಾದರೆ ನಿಮಗೆ ಲ್ಯಾಮಿನೇಟ್ ಫ್ಲೋರಿಂಗ್ ಕೂಡ ಮಾಡಿಕೊಟ್ಟಿದ್ದೀರಿ ಸರ್. ಸೊ ಹಂಗೆ ಮಾಸ್ಟರ್ ಬೆಡ್ರೂಮಿಂದ ಬಂದು ನೋಡಿದರೆ ನಿಮಗೆ ಬಾಲ್ಕನಿ ಸ್ಪೇಸಸ್ ಕೂಡ ನಿಮಗೆ ಇದೆ ಸರ್. ಸೊ ಕ್ಲೈಂಟ್ ನೈಟ್ ಟೈಮಲ್ಲಿ, ಈವ್ನಿಂಗ್ ಟೈಮಲ್ಲಿ ರಿಲ್ಯಾಕ್ಸೇಷನ್ಗೋಸ್ಕರ ಅವ್ರಿಗೆ ಚೆನ್ನಾಗಿರುತ್ತೆ.
ಸರ್, ನಿಮಗೆ ನೋಡಿದ್ದೀರಂದರೆ ಡೈನಿಂಗ್ ಆಪೋಸಿಟಲ್ಲಿ ಬಂದುಬಿಟ್ಟು U U P V C ಡೋರ್ಸ್ನ ಇಟ್ಬಿಟ್ಟು ನಾವು ಯುಟಿಲಿಟಿ ಸ್ಪೇಸ್ ಅಂತ ಮಾಡ್ಕೊಟ್ಟಿದ್ದೀವಿ. ಸೊ ಅದರಲ್ಲಿ ನೋಡಿದ್ರೆ ಅಂದರೆ ನೀವು ಸ್ಟೋರೇಜ್ ಸ್ಪೇಸು ಮತ್ತು ವಾಷಿಂಗ್ ಮಿಷಿನ್ ಅಂತ ಇಟ್ಕೊಬೋದು ಸರ್. ಸೊ ಇವಾಗ ನಾವು ತರ್ಡ್ ಫ್ಲೋರ್ಗೆ ಹೋಗಿ ನೋಡೋಣ. ಸೊ ಅಲ್ಲಿ ಬಂದುಬಿಟ್ಟು ಡೂಪ್ಲೆಕ್ಸ್ ಹೌಸ್ ಮಾಡ್ಕೊಟ್ಟಿದ್ದೀವಿ ಸರ್. ಅದು ಯೂನಿಕ್ ಲುಕ್ ಆಗಿ ನಿಮಗೆ ಕಾಣಿಸುತ್ತೆ. ಬನ್ನಿ ನೋಡೋಣ ಸರ್. ಇವಾಗ ನಾವು ತರ್ಡ್ ಫ್ಲೋರ್ಗೆ ಬಂದಿದ್ದೀರಿ. ಸೊ ತರ್ಡ್ ಫ್ಲೋರ್ಗೆ ಎಂಟ್ರಿ ಆಗ್ತಿದ್ದಂಗೆ ನೋಡಿದರೆ ನಿಮಗೆ ಲಿಫ್ಟ್ ಆಪ್ಷನ್ ಇದೆ. ಮತ್ತು ಸೊ ಎಂಟ್ರಿ ಆಗಬೇಕಾಗಿರೋದು ಮತ್ತು ನೀವು ಗ್ರೌಂಡ್ ಫ್ಲೋರಿಂದ ಫೋರ್ತ್ ಫ್ಲೋರ್ವರೆಗೂ ನೋಡಿದ್ರೆ ನಿಮಗೆ ಡೋರ್ಸ್ ಎಲ್ಲ ನಾವು ಟೀಕ್ ವುಡ್ಡಲ್ಲೇ ಮಾಡ್ಕೊಟ್ಟಿದ್ದೀರಿ. ಸೊ ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ನೋಡಿದ್ರೆ ಟೆಕ್ಸ್ಚರ್ ವಾಲ್ ಫಿನಿಶ್ ಎಲ್ಲ ಮಾಡ್ಕೊಟ್ಟಿದ್ದೀರಿ. ಸೊ ಅದರಲ್ಲೇ ಲ್ಯಾಮಿನೇಟ್ ಶೀಟ್ ಅಂತ ಇಟ್ಬಿಟ್ಟು ನಾವು ಆ ಕಡೆ ಈ ಕಡೆ ಲೈಟ್ ಡಿಸೈನ್ ಅಂತ ಫಿಟ್ಟಿಂಗ್ಸ್ನ ಯೂನಿಕಾಗಿ ಮಾಡ್ಕೊಟ್ಟಿದ್ದೀರಿ ಸರ್. ಸರ್, ಇವಾಗ ಕಿಚನ್ ನೋಡೋದಾದರೆ ನಿಮಗೆ ಓಪನ್ ಮಾಡ್ಯುಲರ್ ಕಿಚನ್ ಮಾಡ್ಕೊಟ್ಟಿದ್ದೀರಿ. ಸೊ ಇಲ್ಲಿ ನೋಡಿದ್ರೆ ಅಂದರೆ ಕೌಂಟರ್ ಟಾಪು ಮತ್ತು ಎಸ್ ಎಸ್ ಮೆಟೀರಿಯಲ್ಸ್ನ ಯೂಸ್ ಮಾಡಿ ಸ್ಟೋರೇಜ್ ಸ್ಪೇಸ್ಗೋಸ್ಕರ ಅವ್ರಿಗೆ ಒಂದು ಕಬೋರ್ಡ್ ಕೂಡ ನಾವು ಮಾಡ್ಕೊಟ್ಟಿದ್ದೀರಿ ಸರ್. ಸೊ ಹಂಗೆ ಇಲ್ಲಿ ನೋಡೋ ಥರ ಇದ್ದರೆ ನಿಮಗೆ ಬಂದ್ಬಿಟ್ಟು ಯುಟಿಲಿಟಿ ಏರಿಯಾ ಕೂಡ ಇಲ್ಲೇ ಇದೆ. ಸೊ ಅದರಲ್ಲಿ ನೀವು ವಾಷಿಂಗ್ ಮಿಷಿನು ಮತ್ತು ಸ್ಟೋರೇಜ್ ಸ್ಪೇಸ್ ಅಂತ ನೀವು ಮಾಡ್ಕೊಬೋದು ಸರ್. ಸರ್, ನೀವು ಇಲ್ಲಿ ನೋಡೋದಾದರೆ ನಿಮಗೆ ಬಂದ್ಬಿಟ್ಟು ಹಾಲ್ ಪಕ್ಕದಲ್ಲಿ ಟೂ ಕಿಡ್ಸ್ ಬೆಡ್ರೂಮ್ ಕೂಡ ಇದೆ. ಈಗ ನಾನು ಕಿಡ್ಸ್ ಬೆಡ್ರೂಮ್ನ ನಿಮಗೆ ತೋರಿಸ್ತೀನಿ ಸರ್. ಸೊ ಅಲ್ಲಿ ಎಂಟ್ರಿ ಆಗ್ತಾ ಆಗ್ತಾನೆ ನಿಮಗೆ ಸ್ಟೋರೇಜ್ ಸ್ಪೇಸ್ಗಂತ ಒಂದು ಕಬೋರ್ಡ್ ಕೂಡ ನಾವು ಮಾಡ್ಕೊಟ್ಟಿದ್ದೀರಿ ಸರ್. ಸೊ ಬೆಡ್ರೂಮ್ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ನಿಮಗೆ ಯೂನಿಕ್ ಲುಕ್ಗೋಸ್ಕರ ನಾವು ವಾಲ್ಪೇಪರ್ ಡಿಸೈನ್ ಮಾಡ್ಕೊಟ್ಟಿದ್ದೀವಿ. ಕಿಡ್ಸ್ಗೆ ಅಟ್ರಾಕ್ಟಿವ್ ಕಾಣಲಿ ಅಂತ ಹೇಳ್ಬಿಟ್ಟು ಡ್ರೆಸ್ಸಿಂಗ್ ಟೇಬಲ್ ಬಂದ್ಬಿಟ್ಟು ನಾವು ಹಾಫ್ ಮೂನಲ್ಲಿ ಡಿಸೈನ್ ಮಾಡ್ಕೊಟ್ಟಿದ್ದೀವಿ ಸರ್. ಸೊ ಕ್ಲೈಂಟ್ ರಿಕ್ವೈರ್ಮೆಂಟ್ಗೋಸ್ಕರ ನಿಮಗೆ ಬಂದ್ಬಿಟ್ಟು ಸ್ಲೈಡಿಂಗ್ ಡೋರಲ್ಲಿ ಬಂದ್ಬಿಟ್ಟು ನಿಮಗೆ ಡ್ರೆಸ್ ಸ್ಟೋರೇಜ್ಗೋಸ್ಕರ ಅಂತ ಒಳಗಡೆ ಮಾಡ್ಕೊಟ್ಟಿದ್ರಿ. ಸೊ ಹಂಗೆ ನಿಮಗೆ ಬಂದ್ಬಿಟ್ಟು ಈವ್ನಿಂಗ್ ಟೈಮಲ್ಲಿ ಕಿಡ್ಸ್ಗೆ ರಿಲ್ಯಾಕ್ಸೇಷನ್ಗೋಸ್ಕರ ಅಂತ ಒಂದು ಬಾಲ್ಕನಿ ಕೂಡ ನಾವು ಮಾಡ್ಕೊಟ್ಟಿದ್ದೀವಿ ಸರ್. ಸೊ ಅದರಲ್ಲಿ ನೋಡಿದ್ದೀರಿ ಅಂದರೆ ನಿಮಗೆ ಬಂದ್ಬಿಟ್ಟು ಎಮ್ ಎಸ್ ಮೆಟೀರಿಯಲ್ನ ಇಟ್ಬಿಟ್ಟು ಯೂನಿಕ್ ಲುಕ್ಗೋಸ್ಕರ ಡಿಸೈನ್ ನಾವು ಮಾಡ್ಕೊಟ್ಟಿದ್ದೀರಿ. ಈ ಕಡೆ ನೋಡೋದಾದರೆ ನೀವು ಕಿಡ್ಸ್ಗೋಸ್ಕರ ನಾವು ವಾರ್ಡ್ರೂಬ್ ಅಂತ ಮಾಡ್ಕೊಟ್ಟಿದ್ದೀರಿ ಸರ್. ಸೊ ಇಲ್ಲಿ ನೋಡಿದ್ರೆ ಅಂದರೆ ವಾಶ್ರೂಮ್ ಕೂಡ ಮಾಡಿದ್ದೀರಿ. ಸೊ ಜಾಕ್ವಾರ್ ಫಿಟ್ಟಿಂಗ್ಸ್ ಮಾಡಿದ್ದೀರಿ. ಸೊ ಕ್ಯಾಸಿಟೀಸ್ ಕೆಳಗಡೆ ಏನು ಮಾಡಿದಿರೋ ಸೇಮ್ ಥಿಂಗ್ ಇಲ್ಲೂ ಅದನ್ನೇ ನಾವು ಮಾಡ್ಕೊಟ್ಟಿದ್ದೀರಿ ಸರ್. ಸರ್, ಇಲ್ಲಿ ನೋಡಿದಿರ ಅಂದರೆ ನಾವು ಇದು ಬಂದ್ಬಿಟ್ಟು ಎಮ್ ಎಸ್ ಮೆಟೀರಿಯಲ್ಸು ಮತ್ತು ಗ್ಲಾಸ್ ಫಿಟ್ಟಿಂಗ್ಸ್ ಅಂತ ಮಾಡಿದ್ದೀರಿ. ಸೊ ಇಲ್ಲಿ ನಾವು ಗ್ರಾನೈಟ್ ಸ್ಟೆಪ್ಸ್ಗೆ ಬಂದ್ಬಿಟ್ಟು ಗ್ರಾನೈಟ್ ಅಂತ ಯೂಸ್ ಮಾಡಿದ್ದೀರಿ ಸರ್. ಸೊ ಬಂದು ಫೋರ್ತ್ ಫ್ಲೋರಲ್ಲಿ ನಾವು ಏನಿದೆ ಅಂತ ನೋಡೋಣ. ಸೊ ಈಗ ನಾವು ಫೋರ್ತ್ ಫ್ಲೋರಲ್ಲಿ ಇದ್ದೀರಿ ಸರ್. ಸೊ ಇಲ್ಲಿ ನೋಡಿದ್ದೀರಿ ಅಂದರೆ ನಿಮಗೆ ಸಿಂಗಲ್ ರೂಮು, ಕಾಮನ್ ಟಾಯ್ಲೆಟ್ ಇದೆ, ಓಪನ್ ಕಿ ಟೈಪ್ ಕಿಚನ್ ಇದೆ. ಸೊ ಅದರಲ್ಲಿ ನೋಡಿದ್ದೀರಿ ಅಂದರೆ ನಿಮ್ಗೆ ಆ ಓಪನ್ ಟೈಪ್ ಕಿಚನಲ್ಲೇ ಬಾಸೆಟಿ ಬಾರ್ ಸೆಟಪ್ ಕೂಡ ನಾವು ಮಾಡ್ಕೊಟ್ಟಿದ್ದೀರಿ. ಬಾಲ್ಕನಿ ಕೂಡ ನಾವು ಮಾಡ್ಕೊಟ್ಟಿದ್ದೀರಿ ಸರ್. ಬಾಲ್ಕನಿಯಲ್ಲಿ ನಿಮಗೆ ನೋಡಿದ್ದೀರಿ ಅಂದರೆ ಲಿಫ್ಟ್ ಆಪ್ಷನ್ ಕೂಡ ನಾವು ಮಾಡ್ಕೊಟ್ಟಿದ್ದೀರಿ. ಸೊ ಈಗ ಟೆರೇಸ್ ಹೇಗಿದೆ ಅನ್ನೋದನ್ನ ನಾವು ತೋರಿಸ್ಕೊಡ್ತೀರಿ, ಬನ್ನಿ ಸರ್. ಸೊ ಇವಾಗ ಫೈನಲ್ ಆಗಿ ನೋಡಿದ್ದೀರಿ ಅಂದರೆ ನಾವು ಟೆರೇಸಲ್ಲಿ ಬರ್ತಾ ಇದ್ದೀರಿ. ಸೊ ಕ್ಲೈಂಟ್ ರಿಕ್ವೈರ್ಮೆಂಟ್ಗೋಸ್ಕರ ಬಂದುಬಿಟ್ಟು ಬೇಸಿಗೆ ಕಾಲದಲ್ಲಿ ಬಿಸಿ ಒಳಗಡೆ ತಾಕಬಾರ್ದು ಅನ್ನೋದ್ರಗೋಸ್ಕರ ನಾವು ಕೂಲಿಂಗ್ ಟೈಲ್ಸ್ನ ಕೂಡ ಯೂಸ್ ಮಾಡಿದಿರಿ. ಸೊ ಟೆರೇಸಲ್ಲಿ ಬಂದುಬಿಟ್ಟು ಎಲ್ಲರ ಥರ ಬೋರಿಂಗ್ ಆಗಿ ಬಿಡಬಾರ್ದು ಅನ್ನೋದ್ರಗೋಸ್ಕರ ನಮ್ಮ ಸೈಡಿಂದ ನಾವು ಡೆಕ್ ಸ್ಪೇಸ್ ಕೂಡ ಮಾಡ್ಕೊಟ್ಟಿದ್ದೀರಿ. ಸೊ ಒಂದು ಜಾಲಿ ಲುಕ್, ಜಾಲಿ ಡಿಸೈನಲ್ಲಿ ಗ್ರ್ಯಾಂಡ್ ಲುಕ್ ಕೊಟ್ಟಿದ್ದೀರಿ. ಸೊ ಇಲ್ಲಿ ಬಂದುಬಿಟ್ಟು ನೀವು ನೋಡಿದಿರ ಅಂದರೆ ಈವ್ನಿಂಗ್ ಟೈಮಲ್ಲಿ ರಿಲ್ಯಾಕ್ಸೇಷನು ಮತ್ತು ನೀವು ಮಿನಿ ಪಾರ್ಟೀಸ್ ಕೂಡ ನೀವು ಮಾಡ್ಕೊಬೋದು. ಸೊ ಇದು ನಮ್ಮ ಬಿಸ್ನೆಸ್ ಬೆಂಚ್ ಕನ್ಸ್ಟ್ರಕ್ಷನ್ ಕಡೆಯಿಂದ ಮಾಡಿಕೊಟ್ಟಿರೋ G plus four construction projects.
ನಮ್ಮಲ್ಲಿ ನೋಡ್ಕೊಂಡ್ರೆ ಮೂರು ಪ್ಯಾಕೇಜ್ ಇದೆ ಸರ್. ಬೇಸಿಕ್, ಸ್ಟ್ಯಾಂಡರ್ಡ್, ಪ್ರೀಮಿಯಮ್ ಅಂತ. ತೌಸಂಡ್ ನೈನ್ ಫಿಫ್ಟಿನ ಸ್ಟಾರ್ಟ್ ಆಗುತ್ತೆ ಸರ್. ತೌಸಂಡ್ ನೈನ್ ಫಿಫ್ಟಿ ಒಂದು basic package, two thousand two hundred Standard package, premium two thousand four fifty sir. Sir, ಪ್ಯಾಕೇಜಲ್ಲಿ ನೋಡ್ಕೊಂಡ್ರೆ civil drawings, structural drawings, plumbing drawings ಮತ್ತು ಮೆಟೀರಿಯಲ್ಸ್ ನೋಡ್ಕೊಂಡ್ರೆ ಸಿಮೆಂಟು, ಸ್ಟೀಲು, ಪೈಂಟ್ ಎಲ್ಲ ಇನ್ಕ್ಲೂಡ್ ಆಗುತ್ತೆ ಸರ್. ಎಕ್ಸ್ಟ್ರಾ ಎಕ್ಸ್ಟ್ರಾ ಕಾಸ್ಟ್ ಏನಾಗುತ್ತೆ ಅಂದರೆ sump, septic tank, overhead tank ಮತ್ತು ಕಾಂಪೌಂಡ್ ವಾಲ್ ಇದೆಲ್ಲ ಕ್ಲೈಂಟ್ ಸ್ಕೋಪಲ್ಲಿ ಎಕ್ಸ್ಟ್ರಾ ಆಗುತ್ತೆ ಸರ್, ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ ಸರ್. ಸರ್, ನಮ್ಮಲ್ಲಿ three D video, three D walk through video ಅಂತ ಮಾಡ್ಕೊಡ್ತೀವಿ. ಸೊ ಕನ್ಸ್ಟ್ರಕ್ಷನ್ ಇನ್ನೂ ಸ್ಟಾರ್ಟ್ ಆಗಿರಲ್ಲ. ಸೊ ಅವ್ರಿಗೆ ಕ್ಲೈಂಟ್ಸ್ಗೆ ತೋರಿಸ್ಕೊಡ್ತೀವಿ ಸರ್, ಹಿಂಗೆ ಬರುತ್ತೆ ನಿಮ್ಮ ಮನೆ ಅಂತ. ಸೊ ಅವ್ರು ಓಕೆ ಅಂದರೆ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ತೀವಿ ಸರ್.
ಇಷ್ಟೇ ಅಲ್ಲದೆ architect team, structural team, quantity survey team, project coordinate team, ಇದೆಲ್ಲ ಟೀಮ್, ಪ್ರೊಫೆಷನಲ್ ಟೀಮ್ಸ್ ಇಟ್ಕೊಂಡು all over Karnataka service provide ಮಾಡ್ತಾ ಇದ್ದೀವಿ. ನಿಮಗೂ ಮನೆ ಕಟ್ಟಬೇಕಂತ ಇದೆಯಾ? ಹಾಗಾದರೆ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕರೆ ಮಾಡಿ.